ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ಇವತ್ತು 8:30ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನನ್ನ ಮಗಳು ಲಾಸ್ಟ್ ಎಕ್ಸಾಮು ನಿಮ್ಗೆ ಹೇಳಿಬಿಟ್ಟು ಹೋಗಿದ್ದಾಳೆ, ಅದು ಕೂಡ ಶೇರ್ ಮಾಡ್ತೀನಿ. ಇವಾಗ ನೋಡ್ರಿ, ನಾನು ಸಿಂಪಲ್ಲಾಗಿ ಒಂದು ಸ್ಕಿನ್ ಟಿಪ್ಸ್ ಹೇಳ್ಕೊಡೋಣ ನಾನು ಸಣ್ಣ ಲಾಗ್ ಮಾಡ್ತಾಯಿದ್ದೀನಿ. ನೀವು ಏನು ಅಪ್ಲೈ ಮಾಡ್ತೀನಿ ಅಂತ ನೀವು ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ. ಸಿಂಪಲ್ಲಾಗಿ ಅಂದರೆ ಸಿಂಪಲ್, ಡೈಲಿ ಕೂಡ ನೀವು ಯೂಸ್ ಮಾಡ್ಬೋದು. ಯಾವ ಥರ ಯೂಸ್ ಮಾಡ್ತೀನಿ ನೋಡಿ ಸ್ನೇಹಿತರೆ.
ಹಾಯ್ ಸ್ನೇಹಿತರೆ, ಈಗ ನಾ ಸ್ಕೂಲಿಗೆ ನಡೆದಿದ. ಈಗ ಲಾಸ್ಟ್ ಎಕ್ಸಾಮ್ ಅದ, ಡ್ರಾಯಿಂಗ್ ಮತ್ತು GK. ಈಗ ಹಾಲಿಡೇಸ್ ಮುಗ್ದು ಅಂದ್ರೆ ನಾ ಫಿಫ್ತ್ ಹೋಯ್ತಾ. ಬಾಯ್.
ಸ್ನೇಹಿತರೆ, ಬೆಳಗ್ಗೆ ಈ ಥರ ಮಳೆ ಬಿದ್ದಿದೆ. ಇವತ್ತು ಸಹ ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾಯಿದೆ. ಸಮ್ಮರಲ್ಲಿ ಭಾಳ ಅಂದ್ರೆ ಭಾಳ ಜಾಸ್ತಿ ಗರ್ಮಿ ರೀ, ಅದ್ರ ಸಲುವಾಗಿ ಇವತ್ತು ಕೂಲಾಗಿರುತ್ತೆ. ಅದ್ರ ಸಲುವಾಗಿ ನನಗೆ ಖುಷಿ ಆಗ್ತಾಯಿದೆ. ನೋಡ್ರಿ, ಎಷ್ಟು ಚೆನ್ನಾಗಿ ಮಳೆ ಬೀಳ್ತಾಯಿದೆ. ಕೂಲ್ ಅಂದರೆ ಕೂಲ್. ಒಂದು ಅರ್ಧ ಗಂಟೆಯಿಂದ ಮಳೆ ಬೀಳ್ತಾಯಿದೆ ಸ್ನೇಹಿತರೆ. ನೋಡ್ರಿ ಯಾವ ಥರ ಬೀಳ್ತಾಯಿದೆ. ಇವಾಗ ನೋಡ್ರಿ ಸ್ನೇಹಿತರೆ, ಮುಖಕ್ಕೆ ನಾನು ಏನು ಅಪ್ಲೈ ಮಾಡ್ಕೋತಾ ಇದ್ದೀನಿ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು. ಇದು ಬೆಳಗ್ಗೆ ಏನು ಚಾಯ್ ಮಾಡ್ತೀವಲ್ಲ ಸ್ನೇಹಿತರೆ, ಅದು ಏನು ಚಾಯ್ ಪತ್ತಿ ಹಾಕಿಬಿಟ್ಟು ಚಾಯ್ ಗ್ಲಾಸಲ್ಲಿ ನಾವು ಏನು ಸೇವಿಸ್ಕೋತೀವಲ್ಲ, ಆ ಟೈಮಲ್ಲಿ ಸೋಸ್ತೀವಲ್ಲ, ಅದು ಚಾಯ್ ಪತ್ತಿ ರೀ ಸ್ನೇಹಿತರೆ. ಇದು ಈ ಥರ ಒಂದು ಸ್ವಲ್ಪ ಸ್ವಲ್ಪ ಗಟ್ಟಿಗೆ ಈ ಥರ ಮೆತ್ತಗಾಗೋರೆ ಈ ಥರ ಮಾಡ್ಬೇಕು. ಇವಾಗ ಮಾಡಿಬಿಟ್ಟು ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು ಸ್ನೇಹಿತರೆ. ಹೊರಗಡೆ ಹೋದರೆ ಈಗ ಗರ್ಮಿ ಸಮ್ಮರ್ ಟೈಮಲ್ಲಿ ಈ ಥರ ಅಂದರೆ ನಮ್ಗೆ ಜಾಸ್ತಿ ಗರ್ಮಿ ಹೀಟ್ ಇರೋರಿಗೆ ಜಾಸ್ತಿ ಮಣ್ಣು ಧೂಳು ಕುಂತ್ಬಿಡ್ತದೆ ಸ್ನೇಹಿತರೆ. ಇದು ಮುಖಕ್ಕೆ ಹೊರಗಡೆಯಿಂದ ಧೂಳು ಅದು ಇದು ಏನು ಕೂತಿರ್ತದೆ, ಅದು ಜಿಗಿ ಜಿಗಿ ಅಲ್ಲೇ ಅಂಟ್ಕೊಂಡಿರ್ತದೆ ಸ್ನೇಹಿತರೆ. ಅಂಥವ್ರು ಈ ಥರ ಮಾಡ್ಬೋದು, ಯಾರಾದರೂ ಮಾಡ್ಬೋದು, ಪರವಾಗಿಲ್ಲ. ಆದರೆ ಜಾಸ್ತಿ ಮಣ್ಣು ಇದ್ದವರು ಇದೇ ಥರ ಫಾಲೋ ಮಾಡಿ ನೋಡಿ ಸ್ನೇಹಿತರೆ. ಈ ಥರ ಮನೆಯಲ್ಲೇ ಏನಾದರೂ ಕಂಡು ಹಿಡ್ಕೊಂಡು ನಮ್ಮ ಸ್ಕಿನ್ನಿಗೋಸ್ಕರ ಮನೆಯಲ್ಲೇ ಕಂಡು ಹಿಡ್ಕೊಂಡು ಈ ಥರ ಅಪ್ಲೈ ಮಾಡಿಕೊಂಡ್ರೆ ನಮ್ಮ ಹೆಲ್ತಿಗೆ ಒಳ್ಳೆಯದು. ಚೆನ್ನಾಗಿ ಅಪ್ಲೈ ಮಾಡಿಕೊಂಡ್ರೆ ಅದು ಮಣ್ಣು ಏನು ಕೂತು ಬಿಡ್ತದಲ್ಲ, ಅದು ತಾನಾಗೆ ತಾನು ಚಾಯ್ ಪತ್ತಿ ಜೊತೆ ಕಿತ್ಕೊಂಡು ಬರ್ತದೆ ಸ್ನೇಹಿತರೆ. ನಾವೇನು ಮುಖಕ್ಕೆ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಕ್ಲೀನ್ ಮಾಡ್ಕೋತೀವಲ್ಲ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಮುಖ ಯಾವ ಥರ ಸ್ಮೂತಿ ಸ್ಮೂತಿ ಆಗಿದೆ ಅಂತ ನಿಮ್ಗೆ ಅವಾಗ ಗೊತ್ತು. ಇವಾಗ ನೀವು ನೋಡ್ತಿರ್ಬೋದು. ನೀವು ನೋಡಿ ಸ್ನೇಹಿತರೆ, ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಸ್ನೇಹಿತರೆ, ಗೊತ್ತಾಗುತ್ತೆ ನಿಮಗೆ.
ಒಂದು ಸ್ವಲ್ಪ ಜೋರ್ಲಿಂದ ಈ ಥರ ಅಪ್ಲೈ ಮಾಡ್ಕೊಳ್ಳಿ ಸ್ನೇಹಿತರೆ. ಚಾಯ್ ಪತ್ತಿ ಜೊತೆನೇ ಹೋಗ್ಬಿಡ್ತು ಸ್ನೇಹಿತರೆ. ಅದು ಎಷ್ಟೇ ಮಣ್ಣು ಕೂಳಿ, ಎಷ್ಟೇ ಅದು ಕಣ್ಣು ರೆಪ್ಪೆ ಮೇಲೆ ಅಲ್ಲಿ ಕೂಡ ಅಪ್ಲೈ ಮಾಡ್ಕೋಬೋದು ಸ್ನೇಹಿತರೆ. ಅಲ್ಲಿ ಕೂಡ ಈ ಥರ ಗಟ್ಟಿಗೆ ಈ ಥರ ಜೋರ್ಲಿಂದ ತಿಕ್ಕಬೇಕಿವ ನೋಡ್ರಿ. ಇಲ್ಲಂತೂ ಭಾಳ ಬ್ಲ್ಯಾಕ್ ಅಂತೂ ಬ್ಲ್ಯಾಕ್ ಇರ್ತದೆ ನಮ್ಮ ನೋಡ್ರಿ. ತೋರಿಸ್ತಾ ಇದ್ದೀನಿ ನೋಡ್ರಿ. ಮಾತಾಡಿದ್ದೀನಿ ಸ್ನೇಹಿತರೆ, ಅವಾಗ ನನ್ನ ವಾಯ್ಸು ಚೆನ್ನಾಗಿ ಕೇಳಿಸ್ ಬರ್ತಿಲ್ಲ, ಅದ್ರ ಸಲುವಾಗಿ ವಾಯ್ಸ್ ರೆಕಾರ್ಡೇ ಕೊಡ್ತಾಯಿದ್ದೀನಿ. ನಮ್ಮ ಸ್ಕಿನ್ ನಮಗೆ ಗೊತ್ತಿರ್ತದೆ ಸ್ನೇಹಿತರೆ, ಅದು ಇದು ಹಚ್ಕೊಳ್ಳೋದು ವೇಸ್ಟ್. ನೋಡಿ ಸ್ನೇಹಿತರೆ, ಇಲ್ಲಿ ನೋಸ್ ಹತ್ರ ಇವಾಗ ಬಾರಿಗೆ ಸಣ್ಣ ಸಣ್ಣ ಪಿಂಪಲ್ ಏನಿರ್ತಾವಲ್ಲ ಸ್ನೇಹಿತರೆ, ಈ ಥರ ಚಾಯ್ ಪತ್ತಿ ತೊಗೊಂಡ್ಬಿಟ್ಟು ಈ ಥರ ಗಟ್ಟಿಗೆ ಜೋರ್ಲಿಂದ ಅಪ್ಲೈ ಮಾಡಿಕೊಂಡ್ರೆ ಅದು ಕೂಡ ಹೋಗ್ಬಿಡ್ತದೆ ಸ್ನೇಹಿತರೆ. ನೋಡಿರಿ, ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿರಿ. ಸ್ಮೂತಿ ಸ್ಮೂತಿ ಐತೆ ಸ್ನೇಹಿತರೆ. ಮುಖ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಒಂದು ಸಲ ಫಾಲೋ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಏನಪ್ಪ ಇವಳು ಈ ಥರ ಹಚ್ಕೋತಾ ಇದ್ದಾಳೆ ಅಂತ ಅನ್ಕೋಬೇಡಿ, ಒಂದು ಸಲ ಫಾಲೋ ಮಾಡಿ ನೋಡಿ. ನಮ್ಮ ಕೈ ಕೂಡ ಹಚ್ಕೋಬೋದು ಸ್ನೇಹಿತರೆ. ಇದು ಕೈಯಲ್ಲಿ ಮಣ್ಣು ಏನು ಇರ್ತದಲ್ಲ, ಅಲ್ಲಿ ಊರ ಸೈಡು ಈ ಕಲ್ಲು ತಗೊಂಡು ತಿಕ್ಕೊಂತಾರ. ಈ ಕಲ್ಲು ಗಿಲ್ಲು ಏನು ಬೇಡ, ಇದು ಚಾಯ್ಪತ್ತಿದು ಏನು ಇರ್ತದಲ್ಲ, ಇದೇ ಜಾಸ್ತಿ ಗಟ್ಟಿಗೆ ತಿಕ್ಕಬೇಕು. ಇದೇ ಕಲ್ಲಕ್ಕಿಂತ ಬೆಸ್ಟ್ ಇದೆ. ಸಣ್ಣ ಸಣ್ಣ ಪಿಂಪಲ್ ಇದ್ದವರು ಅದು ಪಿಂಪಲೇ ಕಾಣಿಸಲ್ಲ ಸ್ನೇಹಿತರೆ, ಅದು ಧೂಳು ಕೂತ್ ಬಿದ್ದರೆ. ಇದು ಇವಾಗ ಕ್ಲೀನ್ ಮಾಡ್ಕೊಂಡಾದ ಆದಮೇಲೆ ನನ್ನ ಪಿಂಪಲ್ ಸಣ್ಣ ಸಣ್ಣ ಪಿಂಪಲ್ ಯಾವ ಥರ ಕಾಣಿಸ್ತವೆ ನೋಡಿ ಸ್ನೇಹಿತರೆ.
ಈ ಥರ ಗಟ್ಟಿ ಕ್ಲೇ ಅಪ್ಲೈ ಮಾಡ್ಕೋಬೇಕು ಸ್ನೇಹಿತರೆ, ಜೋರ್ಲಿಂದ ಈ ಥರ ಸ್ಮೂತಿ ಸ್ಮೂತಿ ಆಗಿಬಿಡ್ತದೆ. ಡೈಲಿ ಮಾಡ್ಕೋಬೇಕು ಸ್ನೇಹಿತರೆ. ಡೈಲಿ ಮಾಡಿದ್ರೆ ನಮ್ಮ ಮುಖನೇ ಹೆಲ್ದಿಯಾಗಿ ಚೆಂದಾಗಿರುತ್ತದೆ. ನೋಡಿ ಸ್ನೇಹಿತರೆ, ಎಷ್ಟು ಗಟ್ಟಿಗೆ ತಿಕ್ಕೊಂಡ್ರೂ ಅದು ಮಣ್ಣು ಚೆನ್ನಾಗಿ ಹೋಗುತ್ತೆ. ನೋಡಿ ಸ್ನೇಹಿತರೆ, ನಾನೆರಡು ಮಾತು ಹೇಳ್ತೀನಿ ಸ್ನೇಹಿತರೆ, ನಿಜಾನಾದರೂ ಅಂದ್ಕೊಳ್ಳಿ ಸುಳ್ಳಾದರೂ ಅಂದ್ಕೊಳ್ಳಿ. ಹೆಣ್ಮಕ್ಳಿಗೋಸ್ಕರ ಹೆಲ್ತ್ಗೋಸ್ಕರ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಎದ್ಬಿಟ್ಟು ಒಂದು ಗ್ಲಾಸ್ ಗರಂ ನೀರು ಕುಡಿದ್ಬಿಟ್ಟು ವಾಕಿಂಗ್ ಮಾಡಿ ಸ್ನೇಹಿತರೆ. ಕೈಲಾದರೆ ದೂರ ಅಂದರೆ ದೂರ ಒಂದು ಸ್ವಲ್ಪ ನಡೆದ್ರೆ ಇನ್ನೂ ಚೆಂದ. ಏಕೆಂದರೆ ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಸ್ನೇಹಿತರೆ, ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ. ನಮ್ಮ ಆರೋಗ್ಯ ನಾವೇ ನೋಡ್ಕೋಬೇಕು. ಯಾವುದೇ ಏಜ್ ಆಗಲಿ ಡಿಪೆಂಡ್ ಆಗಬಾರ್ದು. ಹೆಣ್ಮಕ್ಳಿಗೋಸ್ಕರ ಹೇಳ್ತಾ ಇದ್ದೀನಿ, ಗಂಡು ಮಕ್ಕಳಿಗೋಸ್ಕರ ಅಲ್ವಾ. 50 ವರ್ಷ ನಾವು ಯಾವ ಥರ ಇದ್ದರೂ ನಮ್ಮ ಮುಖ ಆಗಲಿ ಏನೇ ಆಗಲಿ ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ. 50 ವರ್ಷ ಆದಮೇಲೂ ಈ ಥರ ವಾಕಿಂಗು ಬಿಸಿನೀರು ಇದ್ರ ಕಂಟಿನ್ಯೂ ಮಾಡಿರಿ ಸ್ನೇಹಿತರೆ. ಏನು ಇವು ಏನು ಇಷ್ಟು ಏನು ಹೆಲ್ದಿ ಆಗಿದ್ದಾಳೆ ಈ ಥರ ಹೇಳ್ತಾಳೆ ಅನ್ಕೋತಿರ್ಬೋದು. ಆದರೆ ನಂದು ಬೇರೆ ಪ್ರಾಬ್ಲಮ್ ಇದೆ ಸ್ನೇಹಿತರೆ, ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ನೋಡಿರಿ ಎಷ್ಟು ಕೈ ಕೂಡ ಮಣ್ಣೇನು ಇರ್ತದಲ್ಲ ಅದು ಕೂಡ ಎಷ್ಟು ಚೆನ್ನಾಗಿ ಕೆತ್ಕೊಂಬರ್ತದೆ ನೋಡಿರಿ. ಯಾವುದೇ ಮನೆ ಮದ್ದಾಗಲಿ ಮನೆಯಲ್ಲೇ ನಿಮಗೆ ಯಾವ ಥರ ಆ ಥರ ಮನೆ ಮದ್ದೇ ಕಂಡು ಹಿಡಿದ್ಬಿಟ್ಟು ಈ ಥರ ನೋಡಿರಿ ಮಾಡಿಕೊಂಡ್ರೆ ಎಷ್ಟು ನಮ್ಮ ಹೆಲ್ದಿ, ನಮ್ಮ ಸ್ಕಿನ್ ನಮಗೆ ನಮ್ಮ ಹೆಲ್ದಿ ನಮ್ಗೆ ಗೊತ್ತಾಗಿರ್ತದೆ ಸ್ನೇಹಿತರೆ. ನಮ್ಮ ಸ್ಕಿನ್ ಯಾವ ಥರ ಅಂತ ನಮಗೆ ಗೊತ್ತಾಗಿರ್ತದೆ. ಅದು ಇದು ಹಚ್ಕೊಳ್ಬಾರ್ದು. ಇದು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಏನು ಅನ್ಕೋಬೇಡ್ರಿ. ನೋಡಿರಿ ನಿಮ್ಗೆ ಕಾಣಿಸ್ತಿರ್ಬೋದು ಡಿಫ್ರೆಂಟು. ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಡಿಫ್ರೆಂಟ್ ಕಾಣಿಸ್ತದೆ ಸ್ನೇಹಿತರೆ. ನೋಡಿರಿ ಎಷ್ಟು ಚೆನ್ನಾಗಿ ಇವಾಗಲೇ ಕಾಣಿಸ್ತಾ ಇದೆ ವೈಟ್ ವೈಟು. ನೋಡಿರಿ ಕ್ಲೀನ್ ಮಾಡ್ಕೊಂಬರ್ತೀನಿ ಸ್ನೇಹಿತರೆ. ನೋಡಿರಿ ಹಾಗೆ ಕ್ಲೀನ್ ಮಾಡ್ಕೊಂಡು ಬಂದೀನಿ ಸ್ನೇಹಿತರೆ. ನನ್ನ ಸೋಪ್ ಆಗಲಿ ಏನಾಗಲಿ ಏನು ಯೂಸ್ ಮಾಡಿಲ್ಲ, ಹಾಗೆ ಖಾಲಿ ನೀರಲ್ಲಿ ಕ್ಲೀನ್ ಮಾಡ್ಕೊಂಡು ಬಂದೀನಿ. ಎಷ್ಟು ಚೆನ್ನಾಗಿ ಸ್ಮೂತಿ ಸ್ಮೂತಿ ಆಗಿದೆ ನೋಡಿರಿ ಸ್ನೇಹಿತರೆ. ಅದೇನು ಮಣ್ಣು ಎಷ್ಟು ಹೀಟ್ ಇರೋರಿಗಂತೂ ಜಾಸ್ತಿ ಕೂತ್ಬಿಡ್ತದೆ ಸ್ನೇಹಿತರೆ ಹೊರಗಡೆ ಹೋದರೆ. ಈ ಥರ ಫಾಲೋ ಮಾಡಿ ಸ್ನೇಹಿತರೆ. ನನ್ನ ಬ್ಲಾಗನ್ನು ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ.
ಇನ್ನು ಇನ್ನು ಜಾಸ್ತಿ ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ ನೋಡ್ರಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಅದು ಏನು ಮಾಡ್ಕೋತಾ ಇಲ್ಲ, ಜಸ್ಟ್ ನೋಡಿ ಬಿಡ್ತಾ ಇದ್ರೆ ಅಷ್ಟೇ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ರಾಂಗ್ ಇದ್ದರೆ ಕಮೆಂಟ್ ಮಾಡಿಸಿ. ನೋಡಿರಿ ಸ್ನೇಹಿತರೆ, ಇಷ್ಟೇ. ನೀವು ಕೂಡ ಒಂದು ಸಲ ನೀವು ಕೂಡ ಫಾಲೋ ಮಾಡಿ ನೋಡಿ. ನೋಡಿರಿ, ನನ್ನ ಪಿಂಪಲ್ ಕೂಡ ಇವಾಗ ಕಾಣಿಸ್ತಾ ಇದೆ ನೋಡಿ. ಇದ್ರ ಮೊದಲು ಕಾಣಿಸ್ತಾನೇ ಇರಲಿಲ್ಲ, ಅವು ಕಾಣಿಸ್ತಾನೇ ಇರಲಿಲ್ಲ. ಇವಾಗ ನೋಡಿರಿ. ನನ್ನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.